ಇಡೀ ವಿಶ್ವನೇ symbol of knowledge ಅಂತಕ್ಕಂಥ ಬಿರುದನ್ನು ಕೊಟ್ಟಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಅನೇಕ ಮಹಾನ್ ಪುರುಷರು ಬದುಕಿದ್ದಾರೆ, ಅನೇಕ ಮಹಾನ್ ಪುರುಷರು ಬಡವರ ಬಗ್ಗೆ ಮಾತಾಡಿದ್ದಾರೆ, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದ್ದಾರೆ, ಯಾರು ಉಪವಾಸ ಇದ್ದಾರೆ ಅವ್ರ ಬಗ್ಗೆನೂ ಸಹಿತ ಮಾತನಾಡಿದ್ದಾರೆ. ಅವರಿಗೆ ಏನು ನಾನು ಅಲ್ಲಗಳಿತಾ ಇಲ್ಲ. ಆದ್ರೆ ಅಧಿಕೃತವಾಗಿ ಶಾಸನವನ್ನು ಮಾಡಿರ್ತಕ್ಕಂಥ, ಈ ದೇಶವನ್ನು ಹೀಗೆ ನಡೀಬೇಕು ಅಂತಕ್ಕಂಥ ಶಾಸನವನ್ನು ಮಾಡಿಕೊಟ್ಟಿರ್ತಕ್ಕಂಥ ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್. ಟಾಟಾ ಬಿರ್ಲಾಗೂ ಒಂದೇ ವೋಟ್, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಗೂ ಒಂದೇ ವೋಟ್, ಈ ದೇಶದ ಸೋನಿಯಾ ಗಾಂಧಿಗೂ ಒಂದೇ ವೋಟ್. ಕಟ್ಟ ಕಡೆಯ ತುದಿಯಲ್ಲಿರ್ತಕ್ಕಂಥ ಮೆಟ್ಟು ಹೊಡೆಯುವಂತ ವ್ಯಕ್ತಿ, ಸಾಮಾನ್ಯ ಬಡವನಿಗೂ ಕೂಡ ಒಂದೇ ಓಟ್ ಮಾಡಿಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕು. ಒಂದು ವೇಳೆ ಈ ದೇಶದಲ್ಲಿ ಬಂಡವಾಳಶಾಹಿಗಳಿಗೆ ಏನು ಶ್ರೀಮಂತರಿದ್ದಾರೆ, ಯಾರು ಕಿಸ್ಕಿ ಲಾಠಿ ಉಸ್ಕಿ ಬಯಸತಕ್ಕಂಥ ಏನು ಶಕ್ತಿ ಹೊಂದಿದ್ದಾರೆ, ಅವರೇ ಈ ದೇಶವನ್ನು ಆಳ್ತಕ್ಕಂಥ ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆಯಲ್ಲಿ ನಮಗೆ ಯಾವುದು ಕೂಡ ಅವಕಾಶ ಬರ್ತಿರ್ಲಿಲ್ಲ ಬಂಧುಗಳೇ. ಇವತ್ತು ನಾನು coat, suit, boot, tie ಇಟ್ಕೊಂಡು ಕಾರ್ನಲ್ಲಿ ಬರ್ತಾ ಇದ್ದೇನೆ, ಓಡಾಡ್ತೀನಪ್ಪ ಅಂತಂದ್ರೆ ಅದು because of Baba Saheb Ambedkar ಪುಣ್ಯ ಅಂತ ಹೇಳ್ಬೇಕು. ಅವತ್ತು ಮೇಣಬತ್ತಿ ಹಾಗೆ ಸುಟ್ಕೊಂಡು ಇಡೀ ತನ್ನ ಅನಾರೋಗ್ಯದ ಬಗ್ಗೆ, ತನ್ನ ಶರೀರದ ಬಗ್ಗೆ, ತನ್ನ ಆರೋಗ್ಯದ ಬಗ್ಗೆ ಲೆಕ್ಕಿಸದೆ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನರು ಸುಖಿಯಾಗಿರಬೇಕು ಅಂತಕ್ಕಂಥ ವಿಚಾರವನ್ನು ಮನಗಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಈ ದೇಶಕ್ಕೆ ಸಂವಿಧಾನವನ್ನು ಕಲ್ಪಿಸಿದ್ದಾರೆ. ಎಲ್ಲರೂ ಈ ಸಮಾಜದಲ್ಲಿ ಬರೋಬ್ಬರಿ ಆಗಿರ್ಬೇಕು, ಆರ್ಥಿಕವಾಗಿ ಎಲ್ಲರೂ ಮೇಲ್ ಬರಬೇಕು. ಏನು ಸಂವಿಧಾನದಲ್ಲಿ ಹೆಣ್ಣು ಮಕ್ಕಳ ಜೊತೆಗೆ ಅಥವಾ ಎಲ್ಲರಿಗೂ ಕೂಡ ಉಚಿತವಾಗಿ ಶಿಕ್ಷಣವನ್ನು ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್. ಹಾಗಾದರೆ ನಾವು ಎಷ್ಟೊಂದು ಶಿಕ್ಷಣವನ್ನು ಪಡೆದುಕೊಂಡಿದ್ದೇವೆ ಅಂತಕ್ಕಂಥದ್ದು ಕೂಡ ನಾವು ಆಲೋಚನೆ ಮಾಡಬೇಕು. ಆ ಆಲೋಚನೆ ಮಾಡಿಕೊಳ್ಳೋದ್ರ ಜೊತೆಗೆ ಆ ಶಿಕ್ಷಣವನ್ನು ಪಡೆದುಕೊಂಡಿರ್ತಕ್ಕಂಥ ಅದರ ಬಗ್ಗೆ ಎಷ್ಟೊಂದು ತಿಳಿದುಕೊಂಡಿದ್ದೇವೆ ಅಂತಕ್ಕಂಥದ್ದು ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ. ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡಿರ್ತಕ್ಕಂಥ ಕನಸು ಏನು, ಈ ದೇಶದ ಸಂವಿಧಾನವನ್ನು ಏನು ಕನಸು ಹೊತ್ತಿರ್ತಕ್ಕಂಥ ಸಂವಿಧಾನ, ಸಂವಿಧಾನದ ಮೂಲ ಆಸೆ, ಸಂವಿಧಾನದ ಮೂಲ ಉದ್ದೇಶಗಳು ಏನಿದ್ದು ಅವು ಸಂಪೂರ್ಣವಾಗಿ ಜಾರಿ ಆಗ್ಬೇಕು. ಈ ದೇಶದಲ್ಲಿ ಯಾರು ಬಡವರಿರಬಾರ್ದು, ಈ ದೇಶದಲ್ಲಿ ಯಾರು ಅನಕ್ಷರಸ್ಥರಿರಬಾರ್ದು, ಈ ದೇಶದಲ್ಲಿ ಯಾರು ಉಪವಾಸ ಇರಬಾರ್ದು ಅಂತಕ್ಕಂಥ ಏನು ಸಂವಿಧಾನ ಆಸೆ ಇತ್ತಲ್ಲ, ಅದು ಇವತ್ತು ನಾವು ಗಟ್ಟಿಗೊಳಿಸ್ಬೇಕು. ಅದಕ್ಕೆ ಒಂದು ಪಾಠವನ್ನು ಕಲಿಸ್ಬೇಕಪ್ಪ ಅಂತಂದ್ರೆ, ನಮ್ಮನ್ನ ಆಳ್ತಕ್ಕಂಥವರಿಗೆ ಕೇಳ್ತಕ್ಕಂಥ ಧೈರ್ಯ ಬರಬೇಕಪ್ಪ ಅಂತಂದ್ರೆ, ಸಂವಿಧಾನದ ಬದ್ಧವಾಗಿ ಕೇಳ್ತಕ್ಕಂಥ ಧೈರ್ಯ ಯಾವಾಗ ಬರ್ತದಂದ್ರೆ, ಸಂವಿಧಾನದ ಪೀಠಿಕೆಯಲ್ಲಿ ಈಗ ತಾನೇ ಹುಡುಗಿ ಸೋದರಿ ಓದಳು, ಆ ಪೀಠಿಕೆ ಒಂದು ವೇಳೆ ಅರ್ಥ ಮಾಡ್ಕೊಂಡಿದೆ ಆದ್ರೆ ಇಡೀ ಜಗತ್ತಲ್ಲ, ಈ ದೇಶ ಅಲ್ಲ, ಜಗತ್ತಲ್ಲಿ ಪರಿವರ್ತನೆ ಆಗ್ತಕ್ಕಂಥ ಕೆಲಸ. ಅಷ್ಟೊಂದು ಶಕ್ತಿ ಈ ದೇಶದ ಸಂವಿಧಾನದಲ್ಲಿ ಇದೆ ಬಂಧುಗಳೇ. ಆ ಸಂವಿಧಾನದ ಆಗುಹೋಗುಗಳ ಬಗ್ಗೆ, ಸಂವಿಧಾನದ ಮೂಲಭೂತ, ಸಂವಿಧಾನದ ಕರ್ತವ್ಯಗಳು, ನಾನು ಕೂಡ ನನ್ನ ಕರ್ತವ್ಯ ಏನಿದೆ, ನಾನು ಹೇಗೆ ನಡಿಬೇಕು ಅಂತಕ್ಕಂಥದ್ದು ಕೂಡ ನನ್ನ ಬಳಿ ಕೂಡ ಸ್ವಾಭಿಮಾನ ಅಂತಕ್ಕಂಥದ್ದು ಬೇಕು. ಅಲ್ಲಿ ಏನು ಪಾಲನೆ ಮಾಡಬೇಕು, ಯಾವ ರೀತಿಯಾಗಿ ನಡಿಬೇಕು ಅಂತಕ್ಕಂಥದ್ದು ವೈಯಕ್ತಿಕವಾಗಿ ನಮ್ಮ ಬಳಿ ಕೂಡ ವಿಚಾರವನ್ನು ಹೊಂದಿಕೊಳ್ಬೇಕು. ಅಂದಾಗ ಮಾತ್ರ ಈ ಸಂವಿಧಾನದ ಅರ್ಥ, ಈ ಸಂವಿಧಾನದ ಸಾರು ಅಂತಕ್ಕಂಥದ್ದು ತಿಳಿತದೆ. ನಮ್ಮ ತಾಯಿಯಂದಿರು ಮನೆಯಲ್ಲಿ ಅಡಿಗೆ ಮಾಡ್ತಾರೆ, ಈ ಅಡಿಗೆ ಒಂದು ತಾಸುಗಟ್ಟಲೆ ಮಾಡ್ತಾರೆ. ಆದ್ರೆ ಊಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಟೇಸ್ಟ್ ಗೊತ್ತಾಗ್ತದೆ.